ಅಲ್ರಿ, ಹಿಂಗ್ ಬಂದ್ ಹಿಂಗ ಹೊಂಟ್ರಿ. ನನಗೂ ಗೊತ್ತಾಗ್ಲಿಲ್ಲ ನೀವು ಬರೋದು. ಇಲ್ಲ ಜಲ್ದಿ ಬರ್ತಿದ್ದೆ ಆಫೀಸ್ನಾಗ ಹೇಳ್ಕೊಂಡು. ಹಿಂಗ್ ಬಂದ್ ಹಿಂಗ್ ಹೊಂಟ್ರಿ, ಹಳೆ ಮಾಡ್ಬಿಡ್ತೀರಿ ನೋಡಿ ನೀವು. ಇಲ್ಲಿ ತಗೋರಿ, ಮತ್ತೊಮ್ಮೆ ಬರೋಣತ್ತ. ಈಗ ಅರ್ಜೆಂಟ್ ಇತ್ತು, ಹಂಗ ಬಂದಿದ್ವಿ. ಮತ್ತೊಮ್ಮೆ ಬರೋನ್ ತಗೋರಿ. ಕೂಡ್ರಿ ಹತ್ತಿರ ಕೂಡ್ರಿ, ಅಲ್ಲಿ ಚೇರ್ ತೊಗೊಂಬ ಹೋಗು.
ಕುರ್ಚಿ ಗಿರ್ಚಿ ಏನ್ ಬೇಡ, ಇಲ್ಲ ಐತಲ್ಲ, ನಾನೇ ಕೊಡ್ತೀನ.
ಮೊದ್ಲೇ ಹೇಳ್ಬೇಕಿಲ್ರಿ. ಬರೋದಾಯ್ತಂದ್ರ ಜಲ್ದಿ ಆಫೀಸ್ದಿಂದ ಹೇಳ್ಕೊಂಡ್ ಬರ್ತಿದ್ದೆ. ಹಿಂಗ್ ಬಂದ್ರಿ ಹಿಂಗ್ ಹೊಂಟ್ರಿ. ನಾಳೆ ಹೋಗಾಕತ್ರಿ ತಗೋರಿ. ಏನ್ ಅರ್ಜೆಂಟ್ ಇಲ್ಲ, ಏನ್ ಬರುದಿಲ್ಲ ಬಿಡುದಿಲ್ಲ. ರಾತ್ರಿ ಗೀತ್ರಿ ಊಟ ಮಾಡ್ಕೊಂಡು ಆರಾಮ್ ಇರ್ರಿ. ಈಗ ಎಲ್ಲಿ ಮತ್ತ ಹೋಗ್ತಿರಿ ಊರಿಗೆ?
ಬೇಡಪ್ಪ ಶೇಖರು ಬೇಡ, ಈಗ ಮನೆ ಕಡೆ ಯಾರು ಇಲ್ಲ, ಹೋಗಬೇಕಾಕೈತಿ. ಕೀಲಿ ಗೀಲಿ ಹಾಕೊಂಡ್ ಬರಕ್ ಮೇಳಿಲ್ಲ. ಮೊದ್ಲೇ ಕಳ್ಳ ತುಡುಗರು ಅವ್ರು ಇವ್ರು ಬಾ ಬರತ್ತಾರ ಮಂದಿ. ಆಕ ಮನಿ ಕಳ್ತನ ಐತಿ, ಈ ಮನಿ ಕಳ್ತನ ಐತಿ ತಂದು ಬರ್ತಾವ ಸುದ್ದಿ. ಅದಕ್ಕ ಬಿಟ್ಟಿರಕ್ ಮೇಳಿಲ್ಲಪ್ಪ. ಊಟಾರೆ ಮಾಡ್ಕೊಂಡ್ ಹೋಗಾಕತ್ರಿ ಕುಂದ್ರಿ ಹೆಂಗಾದ್ರೆ. ಈಗೇನ 6 ಆಗೈತಿ ಟೈಮ್, ಇನ್ನೊಂದ್ 2-3 ತಾಸ ಪಟ ಪಟ ಊಟ ಅಡಿಗೆ ಮಾಡ್ಬಿಡ್ತೈತಿ, ಊಟ ಮಾಡ್ಕೊಂಡೆ ಹೋಗ್ರಿ. ಮತ್ ಹಿಂಗ್ ಬರ್ತೀರಿ ಹಿಂಗ್ ಹೋಗ್ತೀರಿ, ಹಳ ಆಗ್ಬಿಡ್ತೈತಿ ನಮಗ್.
ಹಿಂಗೆ ಊಟ ಗೀಟ ಬ್ಯಾಡ್ರಿ, ಏನು ಬೇಡ ಊಟ. ಈಗ ಸಂಜೆ ಟೈಮ್ದಾಗೆ ಬ್ಯಾಡ್ ಬ್ಯಾಡ್ ಅಂದ್ರು ನಾಷ್ಟಾ ಚಾ ಆಗ್ಬಿಡ್ತು. ಈಗ ರಾತ್ರಿ ಊಟದ್ದು ಮೀರ್ ಬಿಡ್ತೈತಿ, ರಾತ್ರಿನೂ ಹೊಟ್ಟೆ ಸಿದಿಲ್ಲ. ಈಗ ಹೋಗಿ ಸುಮ್ಮ ಹೋಗಿ ಮಕ್ಕೊಂಡ್ಬಿಡ್ ನೋಡ್ರಿ.
ಅನ್ನಂಗ ಮತ್ತ ಆರ್ತಿನ ಇನ್ನೊಂದ್ 4 ದಿನ ಬಿಟ್ರೆ 11ರಾಗ ಬೀಳ್ತೈತಿ. ಮತ್ತ ಕರ್ಕೊಂಡ್ ಹೋಗ್ಬಿಡ್ತೇವ್ರಿ. 2 ದಿನ ಇದು ಮಾಡುದು ಮತ್ತೆ ಎಲ್ಲಾನು ಬಾಣತನ ಆಗೈತಿ, ಎಲ್ಲಾನು ಆಗೈತಿ, ಕರ್ಕೊಂಡ್ ಹೋಗ್ತೇವ್ರಿ. ಹ್ಮ್ ಹ್ಮ್ ಹ್ಞೂ ರೀ, ಆಯ್ತ್ ಆಯ್ತ್ ಆಯ್ತ್. ಅಯ್ಯ ಕರ್ಕೊಂಡ್ ಹೋಗ್ತೇವ್, ಆಕಿ ಹೋಗೇ ಬಿಟ್ಲಲ್ಲ ಆರ್ತಿ ಒಳಗ. ಇಲ್ಲಿಲ್ರಿ, ಅದಕ್ಕೇನ್ ಹೋಗಿಲ್ಲ ಹೇಳ್ರಿ. ಅದಕ್ಕೇನ್ ಹೋಗಿಲ್ರಿ ಆಕಿ. ಏನಾರ ನೆನಪಾಗಿರ್ಬೇಕಾ ಅದಕ್ ಹೋಗ್ಯಾರ್ರಿ. ಒಲಿ ಮೇಲೆ ಆಗ ಹಾಲಿಟ್ಟಿದ್ದೆ, ಹೇಳಿದ್ದೆ ಆಕಿಗೆ, ಆಕಿನೇ ಒಳಗಿದ್ಲ. ಅದಕ್ಕೆ ಏನ್ರ ನೆನಪಾಗಿ ಹೋಗಿರ್ಬೇಕು ತೋರಿ. ಹ್ಮ್ ಹ್ಮ್ ಆಯ್ತ್ ಆಯ್ತು ಹಂಗಾದ್ರೆ. ಶಿಲ್ಪ, ತನುಜ ಬರ್ರಿವ ನೀವು ನಮ್ಮ ಊರಿಗೆ. ಒಟ್ಟ ಬಂದೇ ಇಲ್ಲ, ನೋಡೇ ಇಲ್ಲ ಅನಸ್ತೈತಿ ನಮ್ಮ ಮನಿ. ಬರ್ರಿ ಯಾವಾಗ್ರ ಒಂದ್ಸರಿ ಕರ್ಕೊಂಬಾರಪ್ಪ ಶೇಖರು. ಆಯ್ತ್ ಬರ್ತೇವ್ ತಗೋರಿ ಅಮ್ಮಾರಿ, ನೀವ್ ಕರೀದ್ ಹೆಚ್ಚ ನಾವ್ ಬರೋದ್ ಹೆಚ್ಚ. ಬರ್ರಿ ನೀವು ಹಂಗ ಬರ್ಕೋತೀರ್ರಿ. ಸಂತನ ಯಾಕ ಬರ್ಲಿಲ್ಲವ, ಲೇಟ್ ಆಯ್ತು. ಅವ್ರು ಫೋನ್ ಹಚ್ಚಿ ಹೇಳಿದ್ರತ್ರಿ ಲೇಟ್ ಆಕೇತಿ, ಅದು ಇದು ಏನೇನ ಓಡಾಡಕತ್ತಾರ್ರಿ ಆ ಬಿಸ್ನೆಸ್ ಸಂಬಂಧ, ಹಂಗಾಗಿ ಲೇಟ್ ಆಕೇತಿ ಅಂದ್ರತ್ರಿ ಮಾಮಾರ ಅಂದ್ರಿ. ಇಲ್ಲಿ ತೋರ್ವಾ, ಇದೇ ವಯಸ್ಸೆಲ್ಲ ದುಡಿದು ಚಂದಿಗೆ ದುಡಿದು ಬಳೆ ಮಾಡ್ಕೊಂಡು ನಿಮ್ ಜೀವನ ಚಂದ ಇರ್ಲಿ. ಹ್ಞೂ ರೀ, ನಿಮ್ ಬಾಯಿ ಅರ್ಕಿಂದ ಹಂಗ ಆಗ್ಲಿ. ಇಲ್ಲೇ ನಿದ್ದೆ ಹತ್ತ ಏನ ಮಕ್ಕೊಂದ ಬಿಟ್ಟು ನೋಡಿ ಇಲ್ಲೇ. ಆರ್ತಿ ಕರ್ಕೊಂಡ್ ಹೋಗಿ ಒಳಗ ಮನಗಿಸ್ಬಾರವ. ಮಧ್ಯಾಹ್ನ ನಿದ್ದೆ ಅಟ್ ಮಾಡಿಲ್ರಕಿ, ಅದಕ್ಕ ಮಕ್ಕೊಂದಿರ್ಬೇಕಾಡ್ರಿ. ಒಳಗ್ ಕರ್ಕೊಂಡ್ ಹೋಗ್ ಬರುವ ಆರ್ತಿ. ಈಗ ಮಕ್ಕೊಂದಾನ ತಡ್ರಿ, ಒಂದ್ 5 ನಿಮಿಷ ಆಗಿ ಮತ್ತ ಹೊತ್ಕೊಳದ್ರ ಎದ್ಗಿದ್ದಾತೀನಿ ನಾನು. ಬಂದ್ರೇನ? ನಿಮ್ದು ದಾರಿ ಕೈ ಹಾಕಿದ್ದೆ ನೋಡಿ, ಯಾಕ ಲೇಟ್ ಆಯ್ತು? ಬಾಗಿಲ್ ಕಡೆ ನೋಡ್ಕೋತೀನಿ ಬರಕಿದ್ದೆ, ನೀವ ಬಂದ್ರಿ ನೋಡಿ, ಯಾಕ ಲೇಟ್ ಆಯ್ತಲ್ಲ?
ಹ್ಞೂ, ಲೇಟ್ ಆಯ್ತು. ಕೆಲಸ ಇದು ಒಂದಿತ್ತು, ಹಂಗಾಗಿ ಲೇಟ್ ಆಯ್ತು.
ಹೌದನ್ರಿ? ಅಂದಂಗ ಕುಂದ್ರ ಬರ್ರಿ, ಒಂದಿಟ್ಟು ನೀರ್ ಗೀರ್ ತಂದ್ ಕೊಡ್ತೀನಿ, ಕುಡ್ ಬರ್ರಿ.
ನೀರ್ ಗೀರ್ ಏನ್ ಬೇಡ, ಬರೋ ಮುಂದ್ ದೋಸ್ತರು ಅತ್ ಕೂಡಿದ್ವಾ, ಹಂಗೆ ಯಾಕ ಹೀಟದಂಗ ಇತ್ತು, ಅಲ್ಲಿ ನೀರ್ ಕುಡಿದ್ ಬಂದಿತ್ತು. ಬೇಡ, ಇನ್ನ ಸ್ವಲ್ಪ ಹೊತ್ತು ನಿಂತು ಚಾ ಮಾಡಕತ್ತೈತಿ.
ಹೌದನ್ರಿ? ಈಗ ಬಿಸಿಲು ಒಂದ್ ಬಾಳ ಐತಲ್ಲ, ನೀರ್ ಒಂದ್ ಜಾಸ್ತಿ ಕುಡಿದಿಲ್ಲ ನೀವು, ಹಂಗಾಗಿ ಹೀಟ್ ಆಗಿರ್ಬೇಕದು. ಎಳ್ನೀರ್ ಕುಡೀರಿ ದಿನ ಬಾ ಆಫೀಸಿಂದ ಬರೋ ಮುಂದೆ ಕುಡಿದ್ ಬರ್ರಿ. ಒಂದಿಟ್ಟು ನೀರ್ ಜಾಸ್ತಿ ಕುಡೀರಿ, ಒಂದಿಟ್ಟು ತಲೆಗೆ ಎಣ್ಣೆ ಹಚ್ಕೊಡ್ರಿ. ಹಚ್ತೀನಿ ತಡ್ರಿ ನಾನೇ.
ಹ್ಮ್ ಹ್ಮ್ ಹಚ್ಕೋತೀನ. ಅಂದಂಗ ಸ್ನೇಹ ಇಲ್ಲದ, ಏನ್ ಮಾಡತ್ತ?
ಯಾರೋ ಅವ್ರ ಗೆಳತಿ ಏನೋ ಫೋನ್ ಹಚ್ಚಿದ್ರಿ, ಮಾತಾಡ್ಕೋತ ಕೂತಾ.
ಹೌದೇನ? ಮೊನ್ನೆ ಅವಾಗ ನೋಡ್ ಹೋಗಿದ್ರಲ್ಲ, ಆಕಿ ಕೇಳಿರೇನ ಹೆಂಗ ಪಾಸ್ ಬಂದೈತಿ ಏನಂತಂದು?
ಕೇಳೀವಿ. ಅವಾಗ ಯಾಕೋ ನನಗೂ ಇಷ್ಟ ಆಗಿತ್ತವ ತಂದಿದ್ರಿ. ಮತ್ತ ಅದ್ರ ಮೇಲೆ ಅವರು ಏನು ಫೋನ್ ಹಚ್ಚಿದ್ದಿಲ್ಲ, ಮಾಡಿದ್ದಿಲ್ಲ, ಹೋಲ್ ಬಿಡು ಬಿಟ್ಟಾರ ತಂದು ನಾವು ಸುಮ್ಮ ಆಗ್ಬಿಟ್ಟಿವಿ. ಯಾಕ ಈಗ ಯಾಕದ ವಿಚಾರ?
ನಾನು ಅದಕ್ಕೆ ಕೈ ಬಿಟ್ಬಿಟ್ಟಿದ್ದೆ. ಏ, ನಮ್ಮ ಮೋಸ್ಟ್ಲಿ ಇಷ್ಟ ಇರ್ಲಿಕ್ಕಿಲ್ಲ, ಅದಕ್ಕ ಬಿಟ್ಟಿರ್ಬೇಕು ಬಿಡು, ಏನ್ ಹೇಳೋದು ತಂದು ಅನ್ಕೊಂಡ್ ನಾನು ಸುಮ್ಮಾಗಿದ್ದೆ. ಇವತ್ತ ಫೋನ್ ಬಂದಿತ್ತು, ಇಲ್ರಿ ಹಿಂಗ್ ನಮ್ಮ ಹುಡುಗಿ ಇಷ್ಟ ಆಗಿರ್ತಿ, ಮತ್ತೆ ಮುಂದಿನ ಮಾತುಕತೆ ಮಾಡೋಣ ಹೆಂಗ, ಮತ್ತೆ ನಿಮ್ಮ ಮನೆ ಕೇಳ್ರಿ ಹುಡುಗಿಗೆ ನಿಮಗ ಹೆಂಗ ಅಂದ್ರು. ಅದಕ್ಕ ನಾ ಸಡನ್ ಆಗಿ ಹೋಗಿ ಮತ್ತೇನ್ ಕೇಳಿಲ್ಲ, ಮಾತ್ಕೊಳ್ಳಿಲ್ಲ. ಆಯ್ತು ಅಂದಿಲ್ಲ. ಮನಿಗ್ ಬಂದು ವಿಚಾರ ಮಾಡಿ ಆಕಿಗೂ ಒಂದ್ ಮಾತ್ ಕೇಳಿ ಯಾಕೆ ದುಡುಕುದಕ್ಕಂದು ಆಯ್ತ್ರಿ ಮತ್ ಫೋನ್ ಹಚ್ಚಿ ಹೇಳ್ತೀನಿ ಅಂತಂದೆ ನಾನು.
ಹೌದನ್ರಿ? ಈಟ್ ದಿನ ಮತ್ತೆ ಏನು ಹೇಳಾರ ಮಾಡ್ಲಾರ, ಮತ್ತೆ ಈಗ ಭಾಳ ದಿನ ಆದ್ಮೇಲೆ ಇಷ್ಟ ಆಗೈತಿ ಹಂಗ ಹಿಂಗ ಅಂತಾರಲ್ಲ, ಹಂಗ್ಯಾಂಗದು? ನೀವು ಪಟ್ಟನ್ ಮಾತು ಕೊಟ್ಟಿಲ್ ಬಿಡು, ನಾವು ವಿಚಾರಿಸ್ಬೇಕಾಕೈತಿ. ನಾವು ಅವ್ರು ಏನು ಹೇಳಿಲ್ಲ ತಂದು ಏನು ವಿಚಾರಿಸಿಲ್ಲ, ಹುಡುಗನ ಮನೆ ಕಡೆ ಮನ್ತನ್ ಬಗ್ಗೆ ಏನು ವಿಚಾರಿಸಿಲ್ಲ, ಹೋಗಿ ಮನ್ತನ್ ನೋಡ್ ಬಂದಿಲ್ಲ. ಮತ್ತೆ ಹಂಗೆ ಹಂಗ ಒಮ್ಮೆ ಮಾತು ಕೊಡಾಕೈತ್ರಿ. ಇವು ಹುಡುಗಿಯರ್ ಬಿಡ್ರಿ, ಅಂದ ಚಂದ ನೋಡ್ತಾವು, ಹ್ಞೂ ಚಂದದಾನ ಇಷ್ಟ ಆಗೈತೆ ತಂದ ಆಕಿ. ಮತ್ತೆ ಅದ್ರ ಮೇಲೆ ಆಕಿ ಏನ್ ತಲೆ ಕೆಡ್ಸೊಂದಿಲ್ಲ. ಶಿಲ್ಪನೂ ಅಂದಿಲ್ಲ, ನೌಕರಿನ ಐತಿ ಬಿಡು, ಅದೇನು ಗೌರ್ಮೆಂಟ್ ನೌಕರಿ ಎಲ್ಲ ಏನಲ್ಲ, ಆದ್ರ ಚಲೋ ಐತಿ, ಪೋಸ್ಟ್ ಚಲೋ ಐತಿ, ಇಂಜಿನಿಯರ್ ಅದನ ಚಲೋ ಐತಿ, ಹೊಲನೂ ಒಂದ್ ಸ್ವಲ್ಪ ಐತಿ, ಮನಿನೇ ಇಲ್ಲಲ್ ಬೇ ತನ ತಿಲ್ಲಕಿನು ನೋಡುನ್ ತಗೋರ್ವ ಏನಾಕೈತಿ, ಮತ್ತೆ ಅವ್ರ ಫೋನ್ ಹಚ್ಚಿ ಗಿಚ್ಚಿ ಹೇಳಿಂದ ಹೇಳ್ತೀನಿ ಅಂತಂದಿದ್ದೆ. ಮತ್ತೆ ಆಕಿನೂ ಹೋಗಿಂದ ಮತ್ತೊಂದ್ 2 ದಿನ ಕೇಳಿದ್ಲು, ಇಲ್ವಾ ಅಂದೆ. ಹೋಲ್ ಬಿಡ್ಬೆ, ಅವ್ರಿಗೆ ಇಷ್ಟ ಇರ್ಲಕ್ಕಿಲ್ಲ, ಅದಕ್ಕೆ ಏನು ಹೇಳಿಲ್ಲ, ನೀವು ತಲೆ ಕೆಡ್ಸ್ಬೇಡ್ರಿ, ಆಕಿನ ಏನ್ ಭಾಳ ವಯಸ್ಸಿಗಿಲ್ಲ, ಇನ್ನ ರಗಡ್ ತೋರ್ಸಾಕ್ ಬರ್ತೈತೆ, ಒಂದ್ರ ಮೇಲೆ ಹೂ ಅನ್ನಕೈತಿನ ಅತ್ತ ಅಂದ್ಲ. ಆಯ್ತು, ನಾವು ಗಪ್ ಕೂತಿದ್ದೀವಿ.
ಮತ್ ನಾನು ಅದಕ್ಕ ಅಲ್ಲ ಗಪ್ ಕೂತಿದ್ದೆ, ಅವ್ರೇನ್ ಹೇಳಿಲ್ಲ ಬಿಟ್ಟಿಲ್ಲ. ಈಗ ಅಂತಾರ ಮತ್ತೆ ಇನ್ನೊಂದ್ಸರಿ ನೋಡಕ್ ಬರೋಣ ಹೆಂಗ್ರಿ, ಮತ್ ನೀವು ಮತ್ತೆ ನೋಡಕ್ ಬರ್ರಿ, ಹುಡ್ಗಿಗೂ ಇನ್ನೊಂದ್ಸರಿ ಕೇಳ್ರಿ, ಎಲ್ಲ ಕ್ಲಿಯರ್ ಮಾಡ್ಕೊರಿ, ನಮ್ಗೇನು ವರದಕ್ಷಿಣೆ ಬೇಡ, ಏನು ಕೊಡೋದ್ ಬೇಡ, ತಗೊಳ್ ಬೇಡ, ನಾವೇ ಮದ್ವಿ ಮಾಡ್ಕೋತೀವಿ ಹುಡುಗಿನ ಅಂತ ಅನ್ನಕತ್ತಾರ.
ವರದಕ್ಷಿಣೆ ಬೇಡತ್ತ?
ಅಂದ್ರು. ಮೊನ್ನೆ ಅದೇ ಬಂದಿದ್ದಲ್ಲ ಹೆಣ್ಮಕ್ಳು ಆಕಿ ನೋಡಕ್ ಹುಡುಗನ್ ಜೊತೆ, ಆಕಿನೇ ಮಾತಾಡಿದ್ಲು. ಹುಡುಗ ಹಚ್ಕೊಟ್ಟಂತ ಅಂತಾನ ಮಾತಾಡಿದ್ಲು. ಮಾತಾಡಕ ಮಾಡಕ ಚಲೋನೇ ಅದಾರ ಬಿಡು, ಏನು ಬೇಡ, ಹುಡುಗಿ ಒಂದ್ ಚಂದ ಅದಾಳ, ನನ್ನ ಮಗನಿಗೂ ಇಷ್ಟ ಆಗೈತ್ರಿ, ಅವ್ರು ಒಟ್ಟು ಚಂದ ಮಾಡ್ಕೊಂಡ್ ಹೋದ್ರ ಸಾಕು, ಯಾವ ತಗೊಂಡಿದ್ದು ಕೊಟ್ಟಿದ್ದು ಏನು ಉಳಿತೈತಿ ಅಂತ ಅಂದಳ. ಮತ್ ಮ್ಯಾಲ ಹಿಂಗೂ ಅಂದ್ರು, ಆಯ್ತ್ ನಿಮಗ ಮತ್ ಮಗಳಿಗೆ ಏನು ಕೊಟ್ಟಿಲ್ಲ ಅಂತ ಅನಸ್ತೈತಿಲ್ಲ, ಆಯ್ತ್ ನಿಮಗೆ ಎಷ್ಟ್ ಆಗ್ತೈತಿ ತಟ್ಕೊಳ್ರಿ ಅಂತ ಹಿಂಗೂ ಅಂದ್ರು.
ವರದಕ್ಷಿಣೆ ಬೇಡತಾರ, ಮತ್ತ ಮಗಳಿಗೆ ನಿಮಗೆ ಏನ್ ಹಾಕ್ಬೇಕು ಹಾಕತ್ತಾರ?
ಅವ್ರು ಹೇಳಿ ಬಿಡ್ಲಿ, ನಾವ್ರ ಹೆಂಗೆ ಅಂತ ಕಳ್ಸಕತ್ತಿತ್ತು, ಎಷ್ಟ್ ನೀಗ್ತೈತಿ ನಮ್ ಕಡೆಯಿಂದ ತಯಾರಿ ಹಾಕಬೇಕಾಗಿತ್ತಲ್ಲ, ಅದು ಬಿಡು. ಮತ್ತ ಆದ್ರೂ ಹಂಗ ಅವ್ರು ಯಾರ ತಂದು ಪಟ್ಟೆ ದುಡ್ಡು ಬೇಡ, ಮತ್ತ ಆಜು ಬಾಜು ಎಲ್ಲ ಕೇಳ್ಕೊಬೇಕಾಕೈತಿ. ಇನ್ನೊಂದ್ಸರಿ ಸ್ನೇಹ ಬಂದಿಂದ ಕೇಳ್ಕೊ ಮಾಡು, ನಾನು ಕೇಳ್ತೀನಿ. ನಾ ದುಡ್ಕುದಿಲ್ಲ ಈಗ ಪಟ್ಟ ನಿಮ್ ವಿಚಾರದಾಗ, ಮೊದ್ಲೇ ಮಗಳಿಂದ ಹಂಗ ದುಡಿ ಚಿಕಪ್ ಮಾಡೈತಿ, ಈಗ ಇದ್ರ ವಿಚಾರದಾಗ ಹಂಗ ಮಾಡುದಿಲ್ಲ.
ಆಯ್ತು ತಗೋರಿ, ವಿಚಾರ ಮಾಡೋಣ. ಸ್ನೇಹ ಕೇಳಿ ಒಂದರನ್ನ ಶಿಲ್ಪ ಇಟ್ಟು ಎಲ್ಲರಿಗೂ ಕೇಳೋಣ. ಹಂಗ ದೊಡ್ಡದನ್ನ ದುಡ್ಕಕ್ ಬರೋದಿಲ್ಲ, ಕೇಳೋಣಂತ ಒಂದಿಟ್ಟ ಆ ಕಡೆ ಈ ಕಡೆ ವಿಚಾರ್ಸೋಣ. ಅವರೇ ಇಷ್ಟು ದಿನ ಬಿಟ್ಟಾರ, ಬಿಟ್ಟು ಈಗ ಮತ್ತೆ ಕೇಳಾಕತ್ತಾರ ಅಂದ್ರ ನೋಡೋಣ ನಾವು. ಈಗ ಮೊದ್ಲೇ ಮಗಳಿಂದ ಕೊಟ್ಟಿದ್ದು ಮಾಡ್ಲಕತ್ತೀವಿ ಎಲ್ಲಿದು.
ಅಷ್ಟೇ ಮಾಡೋಣ ತಗೋ. ಚಾ ಮಾಡ್ಕೊಂಬ ಹೋಗು, ಕೈ ಕಾಲ್ ಮತ್ತೆ ತಕೊಂಡ್ಬರ್ತೀನಿ, ನೀ ಚಾ ಮಾಡಿ ಅದು ಕುದಿದ್ರಾಗ ಎಷ್ಟಾಗತ್ತೆ ಟೈಮ್.
ಹ್ಮ್ ಆಯ್ತು ಆಯ್ತು. ಯಾಕೆ ಹಿಂಗ್ ಬಂದ್ ಕೂತ ಒಳಗ್ ಪಟ್ಟನೆ ಮುಖ ಸಣ್ಣ ಮಾಡ್ಕೊಂಡೆ? ಆರ್ತಿ, ಆರ್ತಿ ಏನಾಯ್ತು? ಯಾಕ ಮಗಳ ಏನಾಯ್ತು? ಯಾಕೆ ಹಿಂಗ್ ಮುಖ ಸಣ್ಣ ಮಾಡ್ಕೊಂಡ್ ಕೂತಿ ಒಳಗ್ ಬಂದು? ಹಾ, ಯಾರು ಏನಂದ್ರೇನು? ಏನಿಲ್ಲ.
ಏನಿಲ್ಲ ಏನಿಲ್ಲ ಅಂದ್ರೂ ತಾಯಾಗಿ ನನಗ್ ಗೊತ್ತಾಕೈತಿ. ಈಗ ಕಳಸಂದ್ರಲ್ಲ, ಅದಕ್ಕೆ ಅಷ್ಟ್ ಬೇಜಾರ್ ಮಾಡ್ಕೊಂಡ್ ಕೂತಿ. ನೋಡೋಣ ತಗೋ, ಏನಾಗ್ತೈತಿ? ಯಾಕಟ್ ಇದು ಮಾಡ್ಕೋತಿ? ಇಲ್ಲಿ ಸುಮ್ ಕುಂದಿರ್ತಿ. ನಮಗ್ ಗೊತ್ತಿರ್ತೈತಿ ಅದು. ಇಲ್ಲಿ ಕುಂದಿರ್ತಿ ತಾನು, ನಾ ಇಲ್ಲ ಆರಾಮಿದ್ದೆ. ಈಗೇನ ಕೈ ಸದ್ ಹೋಗಿ ಬಿಟ್ಟೆ ನೀನ್? ಇಲ್ಲ ಬಂದ್ ಎಲ್ಲ ಯೋಚನೆ ಮಾಡ್ಕೊತ ಕುಂದಿರ್ತಿ ನೋಡ್ವಾ ನೀನ್. ನಿನ್ ಜೊತೆ ಕದ್ದಿ ಕಡಿದ್ ವಜ್ಜೆ ಐತೆ ಕಡೆ. ಎದಕ್ ತಲೆ ಕೆಡ್ಸತಿ? ಸುಮ್ಮ ಒಂದ್ 4 ದಿನ ಹೋಗ್ಬಾ. ಏನ ಈಗ ಮತ್ತ ಹುಟ್ಟಿದ ಕಣ್ ನೋಡಕ್ ಬರಬೇಕಾ? ಮತ್ತ ಅವಾಗ ಇರಾಕತ್ತೈತೆ. ಈಗೇನ್ ಅಲ್ಲೇ ಹೋಗಿದ್ದು ಬಿಡೋತ್ ನಿನ್ಗೆ ಯಾರು ಹೇಳ್ಯಾರ? ಹಾ, ಹೇಳ. ಯಾಕ ನಿದ್ದೆ ಬಂದಂಗ ಆತೈತಿ, ಒಂದೀಟ್ ಮಕ್ಕೊಂದ್ ಹೇಳೋಣ. ಯಾಕ ಅವನು ಫೋನ್ ಹಚ್ಚಿಲ್ಲ, ನಾನು ಹಚ್ಚೇ ಇಲ್ಲ ನೋಡು. ಯಾಕ ಭಾಳ ದಿನ ಆದಂಗ ಆಗೈತಿ. ಯಾಕ ಅವರೇ ಹಚ್ಚಕ್ಕಿ, ನಾ ಹಚ್ಲಿಕ್ಕಂದ್ರು ಆಕಿನೂ ಹಚ್ಚಿಲ್ಲ. ಏನನ ನನ್ನ ಮಗಳು ಒಟ್ಟ ಫೋನೇ ಹಚ್ಚಿಲ್ಲ ನೋಡು. ನಾ ಹೆಂಗೈತೆ, ಏನೈತೆ, ಆರಾಮೈತೆ ಇಲ್ಲ? ರಾತ್ರಿ ಬೇಕು ಮೊದ್ಲಿ ಕಾಡಕ್ಕಿ ಹೆಂಗೈತೆ ಏನ. ನಾರೇ ಹಚ್ತೀನಿ, ನಾನೇ ಹಚ್ತೀನಿ ಅಂತಂದಿಲ್ಲ. ತಡಿ, ಬ್ಯಾಡ ಬೇಡ, ನಾನೇ ಹಚ್ತೀನಿ. ನನ್ನ ಮಗಳಿಗೆ ಹಚ್ಚಕ್ಕೆ ಯಾರ್ದೇನು ಹಂಚಿಕೆ? ಯಾರ್ದು ಫೋನ್ ಬಂದಂಗ ಐತಲ್ಲ, ಯಾರ್ದು? ಅವಂದು. ಹಲೋ ತನುಜ, ಆರಾಮದಿಲ್ವಾ? ಏನ್ ಮರ್ತೆ ಬಿಟ್ಟಿಲ್ಲ ಅವನ್ನ? ಫೋನ್ ಹಚ್ತಿ ಮಾಡ್ತಿ ಅಂದ್ರೆ ಏನ್ ಫೋನ್ ಇಲ್ಲ ಏನಿಲ್ವಾ? ಹಾ ಹಲೋ ಅವ್ವ, ಆರಾಮದಿ? ನೀ ಆರಾಮದ್ಯಾ? ಅಪ್ಪ ಆರಾಮದನ? ಅಣ್ಣ ಆರಾಮದನ? ಇಲ್ಲವ, ನಾನೇ ಫೋನ್ ಹಚ್ಬೇಕಂದೆ, ಗೊತ್ತೇ ಐತಲ್ಲ ನಮ್ಮ ಮನ್ಯಾಗ ಅದು ಇದು ಆ ಕಡೆ ಸಾಕ್ ಸಾಕಾಗಿತ್ತು. ನಾನು ಅದೇ ನೆನ್ಸ್ಕೊತಿದ್ದೆ ನೋಡಿ, ನಿಂಗೆ 100 ವರ್ಷ ಆಯ್ತು ನೋಡಿ. ಯಾಕ ನಾನು ಫೋನ್ ಹಚ್ಚಿಲ್ಲ ಅವಾಗ ಭಾಳ ದಿನ ಆಯ್ತು, ಅವನು ಯಾಕ ನನಗೆ ಹಚ್ಚಿಲ್ಲ ಅಂತ ಅನ್ಕೊಳತ್ತಿದ್ದೆ. ನಿಂದು ಫೋನ್ ಮತ್ತೆ 100 ವರ್ಷ ಆಯ್ತು ನೋಡವ ನಿಂಗೆ. ನಾನು ಆರಾಮದಿನವ, ಎಲ್ಲಾರು ಆರಾಮದಾರ, ನಿಮ್ಮ ಅಪ್ಪ ಅಣ್ಣ ಎಲ್ಲಾರು ಆರಾಮದಾರ. ಊಟ ಮಧ್ಯಾಹ್ನದ ಆಗೈತಿ. ಅವರು ಆರ್ತಿ ಅವ್ರ ಗಂಡನ ಮನೆಗಿನವ್ರು ಬಂದಿದ್ರು, ಹಂಗಾಗಿ ಕೂತಿದ್ದೀವಿ. ಅವರು ಹೋದ್ರು. ಅದಕ್ಕೆ ಈಗ ಬಂದ್ ಒಂದಿಟ್ಟು ಯಾಕ ನಿದ್ದೆ ಬಂದಂಗ ಆಗತ್ತಿತ್ತು. ಈಗ ಮತ್ತೆ ಸ್ವಲ್ಪ ಎದ್ದು ಇದು ಮಾಡಿದ್ರೆ ಆಯ್ತು ಅಂತಂದು ಇದು ಮಾಡಿದೆ. ಹೌದನ? ಎದಕ್ಕೆ ಈಗ ಬಂದಾರ? ಕರ್ಕೊಂಡು ಹೋಗಕ್ಕ? 11ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ. ಮತ್ತೇನ್ ಚಲೋ ಅದ, ಹೆಂಗದ? ಹಂಗೆ ಇದ್ದಿದ್ದೆ. ಒಂದ್ ಸತಿ ಚಲೋ ಇದ್ದಂಗ ಮಾಡ್ತಾರ, ಒಂದ್ಸರಿ ಮತ್ತೆ ಹಂಗ ಹಿಂಗ ಇದ್ದಿದ್ದೆ. ನಾವು ಅವ್ರ ಹೆಂಗಿರ್ತಾರ ಹಂಗಿರ್ತೀವಿ ಅಷ್ಟೇ. ಇದ್ರ ತಮ್ಮ ಪಾಡಿಗೆ ತಾವ್ ಇದ್ರ ನಮಗೂ ಕಿರಿಕಿರಿ ಇರಲ್ಲ, ಅವ್ರಿಗೆ ಕಿರಿಕಿರಿ ಇರಲ್ಲ. ಅದು ನಮಗೂ ಸುಖ, ಅವ್ರಿಗೆ ಸುಖ. ಬಿಟ್ಟು ಇಲ್ಲ ಬಾರ್ದು ಇಲ್ಲ ಮಾಡಕ್ ಬಂದ್ರ ಮತ್ತದು ನಮಗೂ ತಲೆ ಕೆಡ್ತೈತಿ, ಅವ್ರಿಗೂ ಹಂಗ ಆಗೋದು. ಮನ್ಯಾಗ ನೆಮ್ಮದಿ ಇರಲ್ಲ. ಇದ್ದಿದ್ದೆ ಬಿಡು ಅಟ್ಟ. ನಿಮ್ಮ ಮನ್ಯಾಗ ದಿನ ತಲೆ ಕೆಡ್ಸ್ಬೇಡ, ಚಂದ ಏನು ಊಟ ಮಾಡಿ ಆರಾಮಿರು. ಏನ ಅವ್ರ ಹಂಗತ್ತಾರ ಇವ್ರ ಹಿಂಗತ್ತಾರ, ನಿನಗೆ ನಾಳೆ ಏನ್ರ ಹೆಚ್ಚು ಕಮ್ಮಿ ಆದ್ರೆ ಯಾರು ಬರೋದಿಲ್ಲ. ನಿನ್ ಪಾಡಿಗೆ ನೀನ್ ನಿಂದ ಆರೋಗ್ಯ ಆಯ್ತು ಇದಾಯ್ತು ನೋಡ್ಕೊ. ಭಾಳ ದಿನ ಆದಂಗಾಗೈತಿ, ಒಂದ್ ಸ್ವಲ್ಪ ದಿನ ಬಂದ್ ಹೋಗ್. ಹಾ, ಹೇಳಿ ಮತ್ತಿಗೆ. ನಾನು ಬಂದ್ ಹೋಗ್ಬೇಕತ್ತೆ ಮಾಡತ್ತೀನಿ, ಬರ್ತೀನಿ ತಗೋ ನಾನು. ಆಯ್ತು ಬರುವ, ನೀ ಮತ್ತೆ ಯಾವಾಗ ಬಿಡುವಕ್ಕಿ ಅವಾಗ ಫೋನ್ ಹಚ್ಚುಪ್ಪ. ಏನ ನನಗೊಂದಿಟ್ಟು ನಿನ್ ಜೊತೆ ಮಾತಾಡಿದಾಗ ಸಮಾಧಾನ ಆಕೈತಿ ನಿನ್ ದನಿ ಕೇಳಿದಾಗ. ಮತ್ ಮಗಳು ಒಬ್ಬಾಕಿ ಅಲ್ಲಿ ಇರ್ತಾಳ, ಕಣ್ ಮುಂದಿದ್ರೆ ಅದು ಬೇರೆ ಇರುದಿಲ್ವಾ? ಹೆಂಗದ ಏನದ ಚಿಂತೆ ಆಗುದೇ ನಮಗ. ಅದಕ್ಕೆ ಫೋನ್ ಹಚ್ಚುಪ್ಪ ಏನ. ಆಯ್ತಾ ಬೇ, ಹಚ್ತೀನಿ. ಈಗ ಈ ಮನೆ ಇದ್ರಾಗ ಅದ್ರಾಗ ಈ ಜಗಳ ಅವು ಇವು ಸಾಕ್ ಸಾಕಾಗ್ಬಿಟ್ಟಿತ್ತು ನನಗ. ಅದಕ್ಕೆ ಹಚ್ಚದಾಗಿಲ್ಲ, ಹಚ್ತೀನಿ ತಗೋ. ನೀನು ಊಟ ಮಾಡಿ, ಸರಿಯಾಗಿ ಊಟ ಮಾಡು.
ಎಲ್ಲ ಬರೀ ಕೆಲಸ ಕೆಲಸ ತಂದು ಊಟ ಬಿಡಕ್ ಹೋಗ್ಬೇಡ. ಕರೆಕ್ಟ್ ಟೈಮಿಗೆ ಊಟ ನಿದ್ದೆ ಎಲ್ಲ ಮಾಡು. ಏನ್ ಮೊದ್ಲ ಬಿಸಿಲು ಭಾಳ ಐತಿ, ಹೊರಗೆ ಹೋಗಕ್ ಹೋಗ್ಬೇಡ ಜಾಸ್ತಿ. ಹ್ಮ್, ಆಯ್ತವ, ಆಯ್ತಾ, ಇಡ್ಲಾ? ಹಾ, ಇಡು ಬೇ. ನನಗೂ ನೆನಪೇ ಆಗಿಲ್ಲ ನೋಡು, ಅವನ್ನೇ ನೆನಪು ಮಾಡ್ಕೊಂಡು ಪಟ್ಟನೆ ಹಚ್ಬಿಟ್ಟ. ಹಚ್ಬೇಕಾಗಿತ್ತು. ಇರ್ಲಿ ಬಿಡು, ಇನ್ನೊಂದ್ಸರಿ ಹಚ್ಚಿರೈತೆ. ಯಾಕ ಜೀವನ ಅನ್ಸತ್ತೆ ತಗೊಂಡು ಹೋಗಿ ಬರ್ಬೇಕಾಗಿತ್ತು, ನಾನು ಹೋಗಿ ಬರ್ತೀನಿ. ಹಾಗೆ ರಶ್ಮಿ ಹಿರೇಮಠನವರು ಕಮೆಂಟ್ ಮಾಡ್ಯಾರ, ಹಾಯ್ ಹೇಳ್ರಿ ಅಕ್ಕ ಅಂತಂದು. ರಶ್ಮಿ ಅವರೇ, ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್, ಒಳ್ಳೇದಾಗ್ಲಿ. ಗುಡ್ ಆಫ್ಟರ್ನೂನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾ ಇದು ವಿಡಿಯೋ ಬಿಡೋದ್ರಾಗೆ ಮಧ್ಯಾಹ್ನ ಆಗ್ಬೋದು, ಹಾಗಾಗಿ ನಾನು ಗುಡ್ ಆಫ್ಟರ್ನೂನ್ ಹೇಳ್ತೀನಿ ನಿಮ್ಮೆಲ್ಲರಿಗೂ.